ಎರಡು ಮನೆಯವ್ರನ್ನು ಶಾಸಕ ನಾಣಪ್ಪ ಬರಿಗೆ ನಮ್ಮ ತೊಂಬತ್ತೆರಡು ಮನೆ ಗ್ರಾಮದವ್ರನ್ನು ಶಾಸಕರ ಮನೆಗೆ ನಾವು ಕರ್ಕೊಂಡು ಹೋಗಿದ್ದೆ.
ನಾರಾಯಣಪ್ಪ ಬಂಗ ಬರಗಿ ಅಂತ ಹೇಳು.
ಕರ್ಕೊಂಡು ಹೋಗೋದಂಥ ಸಂದರ್ಭದಲ್ಲಿ ನಾವು ತೊಂಬತ್ತೆರಡು ಜನ ಹೋಗಿ ಅವ್ರ ಮನೆ ಒಳಗಡೆ ಹೋದಾಗ ಶಾಸಕರು ಐದು ನಿಮಿಷ ಮೌನ ಕಳಕ್ ಮಕ್ಕ ಹಾಕಿದ್ರು. ನಮ್ಮನ್ನು ಏನು ಮಾತಾಡ್ಸಿಲ್ಲ. ಐದು ನಿಮಿಷ ನಿಂಗೆ ಕಳಕ್ ಮಕ್ಕ ಹಾಕಿದ್ರು. ಐದು ನಿಮಿಷದ ನಂತರ ತಹಸೀಲ್ದಾರಿಗೆ ಒಂದು ಫೋನ್ ಮಾಡಿದ್ರು. ಯಾವ ರೀತಿಯಲ್ಲಿ ತಹಸೀಲ್ದಾರ್ ಎಲ್ಲಿದೆಯಪ್ಪ ಅಂದರು. ಆರಾಮದೀನ ಅಂದರು ನಮ್ಮ ಶಾಸಕರು. ಆರಾಮದೀನಿ ಸರ್ ಅಂದರು. ನೋಡಪ್ಪ ಮೆಳವರಿಗೆ ಅದು ಏನಾಗಿದೆ ಕೇಸು ಅದು ನೋಡು ಅಂದರು. ಮೂರೇ ಮಾತು. ಆ ನಂತರ ಸಾಶಿ ಇವ್ರಿಗೆ ಶಾನ್ಬಾರಿ ಮಾತಾಡಿದ್ರು. ಶಾನ್ಬಾರಿ ಮಾತಾಡಿದಾಗ ಎಲ್ಲಿದೆಯಪ್ಪ ಅಂತ ಕೇಳಿದ್ರು. ಅವರು ನಾ ಇಲ್ಲಿದ್ದೀನಿ ಸರ್ ಅಂದರು. ಆವಾಗ ಮೆಳವರಿಗೆ ಅದು ಏನಾಗಿತ್ತು ನೋಡು ಅಂತೇಳಿ ತೊಂಬತ್ತೆರಡು ಮನೆ ಗ್ರಾಮ ಹೋಗಿ ಅವ್ರನ್ನ ನಾವು ಕೇಳಿದಾಗ ಆರೇ ಮಾತಾಡಿದ್ದಾರೆ. ಆರು ಮಾತಾಡಿದರೆ ತಿರ್ಗಾ ನಾವು ಅಲ್ಲಿ ಕೂತಲ್ಲೇ ನಾವು ಅಲ್ಲೇ ಕೂತೀವಿ ಇಡೀ ಊರು. ಅವ್ರು ಸೀದಾ ಎದ್ದು ಮೇಲೆ ಮಾಡಿ ಆಟೋ ಹಚ್ಚಿ ಹೋದ್ರು. ನಂಗೆ ಮಾತಾಡೋ ಕೆಲಸ ಐತೆ ಅಂತ ಹಚ್ಚೋರು. ಶಾಸಕರ ಗಮನಕ್ಕೆ ನಾವು ತೊಂಬತ್ತೆರಡು ಮನೆ ಹೋಗಿದ್ವಿ.
ಹ್ಞೂ
ಅಲ್ಲ, ಯಾವುದೇ ಥರದ ಪ್ರತಿಕ್ರಿಯೆ ನೀಡದೆ ನಮ್ಮನ್ನ
ಹಾಂ, ಕಡೆಗಣಿಸಿದ್ದಾರೆ
ಕಡೆಗಣಿಸಿದ್ದಾರೆ ಅಷ್ಟೇ.
ಯಕಸ್ಥಿತವಾಗಿ ಅಲ್ಲ
ಹಾಂ, ಶಾಸಕ
ನಮ್ಮ ಯಥಾಸ್ಥಿತವಾಗಿ ಕಂಡಿದ್ದಾರೆ ಅವ್ರು.
ಯಕಸ್ಥಿತವಾಗಿ ಕಂಡಿದ್ದಾರೆ ಅಂತ ಹೇಳು.
ನಮ್ಮ ತಳಿಕೆ ಮಂಡಕ್ಕೆ ನಾವು ಹೋದ್ವಿ ತೊಂಬತ್ತು ಮನೆ ಹೋದ ಕೂಡಲೇ ಎರಡು ಸಲ ತಳಿಕೆ ಮಂಡಕ್ಕೆ ಅಂದ್ರೆ ಎತ್ತಿಲ್ಲ. ನಾ ಆರೇ ಮಾತಾಡಿದ್ದಾರೆ. ಆರು ತಹಶೀಲ್ದಾರ್ ಆರಾಮದಿ ಅಂತ ಕೇಳಿದ್ರು. ಒಬ್ಬ ಶಾಸಕರಾದವರು ನಾವು ನಾನೂರ ತೊಂಬತ್ತು ಓಟ್ ಇರಲಿ ಜಾಗದಲ್ಲಿ ನಾನೂರ ಹದಿನೈದು ಓಟು ಅವರಿಗೆ ಈ ಸಲ ಕಂಡೀಷನ್ ಮಾಡಿ ಹಾಕಿದ್ವಿ. ನಾನೂರ ತೊಂಬತ್ತು ಓಟಿಗೆ ಕೊಟ್ಟಿರೋ ಗೌರವ ಆರು ಮಾತು, ನಮಗೆ ಕೊಟ್ಟಿರೋ ಗೌರವ ಶಾಸಕರು ಕೊಟ್ಟಿರೋ ಆರೇ ಮಾತು.
ಹೇಳ್ಬಿಡ್ತೀವಿ. ಈಗ ನೀವು ಗ್ರಾಮ ಸುಧಾರಣಾ ಸಮಿತಿ ಅಧ್ಯಕ್ಷರಾ?
ಅಧ್ಯಕ್ಷರು ನಾವು
ನೀವು
ಅಧ್ಯಕ್ಷ
ಗ್ರಾಮ ಸುಧಾರಣಾ ಸಂಘದ ಅಧ್ಯಕ್ಷರು ನಾಣಪ್ಪ.
ನಾರಾಯಣಪ್ಪನವ್ರಲ್ಲ?
ನಾರಾಯಣಪ್ಪ ಬರ್ಗಿ.
ಈಗ ನಿಮ್ಮದು ಹದಿನೈದು ಎಕರೆ ಅಡಿಕೆ ತೋಟ ಇದೆ ಅಂತಲ್ಲ, ಅದರಲ್ಲಿ ಫಾರೆಸ್ಟ್ ಲ್ಯಾಂಡ್ ಇದೆ ಅನ್ನೋ ಆರೋಪ ನಿಮ್ಮ ಮೇಲಿದೆ, ಅದಕ್ಕೇನು ಹೇಳ್ತೀರಿ?
ಹಾಂ ಹಾಂ ಇದು ನಮ್ದು ಇರೋದು ಒಂದು ಎಕರೆ ಹೆಗ್ಗದಾರಿ ಒಳಗೆ ಇರೋದು, ನಮ್ಮದು ಪಾಣಿ ಒಳಗೆ ಇರೋದು ಅಷ್ಟೇ.
ಹಾಂ, ಈಗ ನಿಮ್ಮದು ಒಂದು ಎಷ್ಟು ಒಂದು ಎಕರೆ ಮೇಲೆ ನಿಮ್ದು ಯಾವುದು ಲ್ಯಾಂಡ್ ಇಲ್ಲ, ನೀವು ಅಡಿಕೆ ತೋಟ ಎಲ್ಲೂ ಹಾಕಿಲ್ಲ.
ನಮ್ದು ಬಿಟ್ಟರೆ ಒಂದು ಎಕರೆ ಅಡಿಕೆ ತೋಟ ಎಲ್ಲೂ ಹಾಕಿಲ್ಲ.
ಹಾಂ, ಅಲ್ಲ, ಪತ್ರಕರ್ತರಿಗೆ ಬಂದಿರೋ ಮಾಹಿತಿ ಅದಕ್ಕೆ ಕೇಳಿದೆ.
ಮಾಹಿತಿ ಹಾಗೆ. ಹಾಂ
ಎರಡನೇ ವಿಚಾರ, ನಿಮ್ಮ ಹೆಸರು?
ನನ್ನ ಹೆಸರು ಅಣ್ಣಪ್ಪ.
ರಂಗ್ ರಂಗಪ್ಪ ಅಂತೇಳಿ, ಅಣ್ಣಪ್ಪ ಅಂತೇಳಿ.
ಅಣ್ಣಪ್ಪ ಅಣ್ಣಪ್ಪ ಹೌದು ಸರಿ.
ಸರಿ, ನೀವು ಮಾತಾಡಿದ್ದೀರಿ. ಮೆಳವರಿಗೆ ವೆಂಕಟೇಶ್ ಅವರು, ನೀವೊಬ್ಬರು ಚುನಾಯಿತ ಪ್ರತಿನಿಧಿ ಇದ್ದೀರಿ, ಹೌದಾ? ನಿಮ್ಮ ನೀವು ರಿಸರ್ವ್ ಫಾರೆಸ್ಟ್ ಲ್ಯಾಂಡಲ್ಲಿ ಸುಮಾರು ಎಂಟು ಎಕರೆ ಅಡಿಕೆ ತೋಟವನ್ನು ಮಾಡಿದ್ದೀರಿ ಅನ್ನೋ ಆರೋಪ ನಿಮ್ಮ ಮೇಲಿದೆ.
ಹಾಂ ಹೇಳಿ.
ರಿಸರ್ವ್ ಫಾರೆಸ್ಟ್ ಆಗಿದ್ದು ಎರಡ್ ಸಾವಿರದ ಹದಿನಾಲ್ಕು ಹದಿಮೂರರಲ್ಲಿ, ಸರ್ವೆ ನಂಬರ್ ನೂರ ನಲವತ್ನಾಲ್ಕು. ನಮ್ಮ ತಂದೆಯವರು ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಾವು ಈ ಜಾಗನ ಸಾಗುವಳಿ ಮಾಡಿದೀವಿ ಅಂತೇಳಿ ಕೋರ್ಟಿಗೆ ಅಫಿಡವಿಟ್ ಕೊಟ್ಟಿದ್ದಾರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಅದು ರಿಸರ್ವೇಷನ್ಗೆ ರಿಸರ್ವ್ ಫಾರೆಸ್ಟ್ ಮಾಡಿ ಅಂತೇಳಿ ಸರ್ಕಾರದಿಂದ, ಇದು ಫಾರೆಸ್ಟ್ ಇಲಾಖೆಯಿಂದ ಸರ್ಕಾರಕ್ಕೆ ಅಫಿಡವಿಟ್ ಹಾಕುವಾಗ ಈ ಸರ್ವೆ ನಂಬರಲ್ಲಿ ಎಷ್ಟು ಜನ ರೈತರು ಎಷ್ಟು ಎಕರೆ ಜಾಗನ ಸಾಗುವಳಿ ಮಾಡ್ತಾ ಇದ್ದಾರೆ, ಎಷ್ಟು ಎಕರೆ ಜಾಗ ರಸ್ತೆ ಆಗಿದೆ, ಎಷ್ಟು ಎಕರೆ ಜಾಗ ಇತರೆ ಉಪ ಸಾರ್ವಜನಿಕ ಉಪಯೋಗಗಳಿಗೆ ಉಳ್ಕೊಂಡಿದೆ ಅಂತೇಳಿ ಕೋರ್ಟು ಹೈಕೋರ್ಟೇ ಡಿಸಿಷನ್ ಕೊಟ್ಟು ಅದನ್ನು ಪೆಂಡಿಂಗ್ ಇಟ್ಟಿದೆ. ಎರಡ್ ಸಾವಿರದ ಹದಿನಾಲ್ಕರ ನಂತರ ಹೇಳ್ತೀನಿ, ಈ ನೀವು ರಿಸರ್ವ್ ಫಾರೆಸ್ಟ್ ಅನ್ನೋದು ಇದೆಯಲ್ಲ, ಆ ಏನು ಇಂಡೀಕರಣ ಮಾಡಿದ್ರು.
ಮತ್ತೆ ಅದನ್ನು
ಫಾರೆಸ್ಟ್ ಇಂಡೀಕರಣ ಮಾಡಿದ್ರು. ಆ ಕಾನ್ಸೆಪ್ಟ್ ಅನ್ನ ಫೋರ್ಜರಿ ಮಾಡಿದ್ದಾರೆ. ಇಂಡೀಕರಣದಲ್ಲಿ ಏನಿದೆ ಅಂತಂದ್ರೆ, ಫಸ್ಟ್ ಗ್ರಾಮ ಸಭೆಗಳು, ಗ್ರಾಮ ಸಮಿತಿಗಳನ್ನು ಮಾಡಬೇಕು, ಅರಣ್ಯ ಸಮಿತಿಗಳನ್ನು ಮಾಡಬೇಕು. ಆ ಅರಣ್ಯ ಸಮಿತಿಗಳ ಮುಖಾಂತರ ಎಲ್ಲೆಲ್ಲಿ ಯಾವ್ಯಾವ ಸರ್ವೆ ನಂಬರಿಂದ ಫಾರೆಸ್ಟ್ ಅನ್ನ ಇಂಡೀಕರಣ ಮಾಡ್ತಾರೋ ಆ ಸರ್ವೆ ನಂಬರ್ನಲ್ಲಿ ಇದ್ದಂಥವರಿಗೆ ಡಂಗೂರ ಹೊಡೆಸಿ ಅಥವಾ ಅವರಿಗೆ ಸಾರಿಸಿ, ಸಾರಿಸೋದು ಅಂತ ಹೇಳ್ತೀವಿ, ಅವರಿಗೆ ವಿಷಯನ ತಿಳಿಸಿ ಇದು ಮಾಡಬೇಕು, ಇಂಡೀಕರಣ ಮಾಡಬೇಕು, ರಿಸರ್ವ್ ಫಾರೆಸ್ಟ್ ಮಾಡಬೇಕು. ಅದನ್ನು ಯಾವುದನ್ನು ಮಾಡಲಿಲ್ಲ. ಎರಡ್ ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಇಂಡೀಕರಣ ಆಗಿದೆ. ಅದಕ್ಕಿಂತ ಎರಡ್ ಸಾವಿರದ ನಾಲ್ಕಕ್ಕೂ ಸಾವಿರದ ಒಂಬೈನೂರ ಎಂಬತ್ತಕ್ಕೂ ಎಷ್ಟು ಅಂತರ ಇದೆ ನೀವು ನೋಡ್ಕೊಳ್ಳಿ. ನಾವು ಯಾರ ವಿರುದ್ಧ ಫೈಟ್ ಮಾಡ್ತಾ ಇದ್ದೀವಿ, ಇವತ್ತಿಂದ ಫೈಟ್, ಕನ್ನಪ್ಪ ತಗೊಂಡಿದ್ದಾರೆ ಅಂತ ಇವತ್ತಿಂದ ಫೈಟ್ ಮಾಡ್ತಾ ಇಲ್ಲ, ಮೂವತ್ತೈದು ವರ್ಷದಿಂದ ಫೈಟ್ ಮಾಡ್ತಾ ಇದೀವಿ ಆ ಲ್ಯಾಂಡ್ ವಿಚಾರದಲ್ಲಿ. ಆವತ್ತಿನ ನಂತರ ಯಾರು ಜಾಗವನ್ನು ಮಾಡಲಿಲ್ಲ. ಈಗ ಕನ್ನಪ್ಪ ಅವರು ಏನು ತಗೊಂಡಿದ್ದಾರೆ, ಅವರೇ ಅವರ ಫಾರೆಸ್ಟ್ ನಂಬರಲ್ಲಿ ಸುಮಾರು ಐದು ಎಕರೆ ತೋಟ ಮಾಡಿದ್ದಾರೆ.
ನಂಬರ್ ಹೇಳು, ಸರ್ವೆ ನಂಬರ್
ಅವರ ಪರವಾಗಿ ಪ್ರತಿ ಸಲನೂ ನೀವು ಬಗರುಕು ಮಾಡ್ಕೊಂಡಿಲ್ವಾ, ನೀವು ಬಗರುಕು ಮಾಡ್ಕೊಂಡಿಲ್ಲ ಅಂತ ಕೋರ್ಟಲ್ಲಿ ಕೆ ವಿ ಪ್ರವೀಣ್ ವಕೀಲರು ನಮ್ಮನ್ನು ಕ್ವಶನ್ ಮಾಡ್ತಾರೆ. ಅವ್ರದ್ದು ಎಷ್ಟು ಎಕರೆ ಅನಂತಪುರ ಹೋಬಳಿನಲ್ಲಿ ಎಷ್ಟು ಎಕರೆ ಇದೆ ಅಂತೇಳಿ ನನ್ನ ಹತ್ರನೂ ಮಾಹಿತಿ ಇದೆ, ನಾನು ತಗೊಂಡಿದ್ದೀನಿ, ನಾನು ಕೊಡ್ತೀನಿ.
ಈಗ ಒಂದು ನಿಮಿಷ, ಮೊನ್ನೆ ಶಾಸಕರು ಒಂದು ಸಭೆಯಲ್ಲಿ ಮಾತನಾಡ್ತಾ ಒಂದು ಪದವನ್ನು ಬಳಸಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೇಳಿ, ಏನು ಪದ ಅಂತ.
ಹೇಳ್ರಿ, ಹೇಳ್ತೀರಾ? ಹೇಳ್ಬೇಕಾ
ಅಲ್ಲ, ಅವರೇ ಹೇಳಿ ತಗೋಣ, ಪತ್ರಕರ್ತರು ಹೇಳಿ, ನಮ್ಗೆ ಗೊತ್ತಾಗಿಲ್ಲ ಏನು ಪದ ಅಂತ.
ಒಂದು ನಿಮ್ಮ ಗ್ರಾಮಸ್ಥರಿಗೆ ಮನನೋವಾಗುವ ರೀತಿಯಲ್ಲಿ ಒಂದು ಮಾತಾಡಿದ್ದೆ, ನನ್ನ ಕಿವಿಗೆ ಬಿದ್ದಿದೆ, ಅದೇನು ಅಂತ ಸ್ಪಷ್ಟನೆ ಮಾಡ್ ಮಾಡೋಕ್ಕಾಗತ್ತಾ?
ಸರ್? ಈ ಜಾಗದ ವಿಚಾರದಲ್ಲಿ ಒಂದು ಘಟನೆ ನಡೆಯುತ್ತೆ ಒಂದು ಎರಡು ತಿಂಗಳ ಹಿಂದೆ. ಜಾಗದ ವಿಚಾರದಲ್ಲಿ ನಡೆದಂಥ ಘಟನೆ ಅಲ್ಲ ಅದು. ಆ ಏನು ಮೂಲ ಪಾರ್ಟಿ ಇರ್ತಾರೆ, ಆ ಪಾರ್ಟಿ ನಮ್ಮವ್ರಿಗೆ ಒಬ್ಬರಿಗೆ ವೀರಭದ್ರ ಅಂತೇಳಿ, ಅವ್ರು ಒಂಚೂರು ಎದ್ದು ನಿಂತ್ಕೋ ವೀರಭದ್ರ, ಅವರಿಗೆ ಫೋನ್ ಮಾಡಿ ಮೂವತ್ತೈದು ವರ್ಷದ ಹಿಂದೆ ಯಾರು ಸೂರ್ಯನಾರಾಯಣ ಅವರು ಫೋನ್ ಮಾಡಿ ಮೂವತ್ತೈದು ವರ್ಷದ ಹಿಂದೆ ನಿಮ್ಮ ಊರಿನವ್ರು ನನಗೆ ಇದೇ ಥರ ತೊಂದರೆ ಕೊಟ್ಟಿದ್ರು, ನಿಮ್ಮ ಊರಿನವರಿಗೆ ಸಿಗಂದೂರು ಚೌಡಮ್ಮನಿಗೆ ಹಾಕಿದ್ದೀನಿ, ಅಲ್ಲಿ ಯಾವುದೋ ದೇವರಿಗೆ ಹಾಕಿದ್ದೀನಿ, ಹರಕೆ ಮಾಡಿದ್ದೀನಿ ನಾನು, ಇಂತಿಂತ ಒಂದು ನಾಲ್ಕು ಜನದ ಹೆಸರು ಹೇಳಿ ಇಂತಿಂಥವ್ರು ನನ್ನ ಮಾಟ ಮಾಡಿದ್ರಿಂದ ಮಂತ್ರ ಮಾಡಿದ್ರಿಂದ ಸತ್ತೋಗಿದ್ದಾರೆ, ಇಂತಿಂಥವ್ರು ಅನುಭವಿಸಿದ್ದಾರೆ ಅಂತೇಳಿ ಒಂದು ನಾಲ್ಕು ಜನ ಪೇಷಂಟ್ ಆಗಿರೋರ ಹೆಸರನ್ನ ಹೇಳಿದ್ದಾರೆ, ಇಂಥ ಹೆಸರನ್ನೇ ಹೇಳಿದ್ದಾರೆ. ಅದಕ್ಕೆ ಅದನ್ನ ಬಂದು ಅವರು ನಮ್ಮ ಊರಿಗೆ ಗ್ರಾಮಕ್ಕೆ ತಿಳಿಸಿದ್ರು, ಹಿಂಗೆ ಹಿಂಗೆ ಹೇಳಿದ್ರು ಅಂತ ಹೇಳಿ. ಅದನ್ನ ಏನು ಸಂತ್ರಸ್ತರಿದ್ದಾರೆ, ಈಗ ಇರುವಂತ ಸಂತ್ರಸ್ತರು ಯಾರಿದ್ದಾರೆ ಅವ್ರು ಹೋಗಿ ಮಾಮೂಲಾಗಿ ಹಾಲು ಹಾಕ್ಲಿಕ್ಕೆ ಹೋದವರು, ಡೈರಿಗೆ ಹಾಲು ಹಾಕ್ಲಿಕ್ಕೆ ಹೋದವರು ಕೇಳಿದ್ದಾರೆ, ಏನ್ರಿ ಹೆಗ್ಡೆರ್ ಹಿಂಗೆ ಹೇಳಿದಿರಿ ಅಂತ ಹೇಳಿ. ಘರ್ಷಣೆ ಆಗಿದೆ. ಘರ್ಷಣೆ ಆಗ್ಲಿಲ್ಲ ಅಂತ ನಾನು ಗಲಾಟೆ ಆಗಿಲ್ಲ, ಘರ್ಷಣೆ ಘರ್ಷಣೆ ಆಗಿದೆ. ಅದನ್ನ ಜಾತಿಯ ಬಣ್ಣ ಕಟ್ಟಿ, ನಮ್ಮ ದೇಶದಲ್ಲಿ ಜಾತಿ ಧರ್ಮದ ಬಣ್ಣ ಕಟ್ಟೋದು ಭಾರಿ ಸಂಘಟನೆ ಮಾಡೋದು, ಜಾತಿಯ ಬಣ್ಣ ಕಟ್ಟಿ ಅದಕ್ಕೆ ಅವರಿಗೆ ಜಾತಿಯವರಿಗೆಲ್ಲ ತಪ್ಪು ಮಾಹಿತಿಯನ್ನು ಕೊಟ್ಟು ನನ್ನನ್ನು ಜಮೀನು ಮಾರಾಟ ಮಾಡಿದ್ದಕ್ಕೆ ಹೊಡಿಲಿಕ್ಕೆ ಬಂದ್ರು ಅಂತೇಳಿ ತಪ್ಪು ಮಾಹಿತಿ ಕೊಟ್ಟು ಜಾತಿ ಸಂಘಟನೆ ಮಾಡಿ ಒಂದು ಬ್ರಾಹ್ಮಣ ಸಮುದಾಯ. ಅವತ್ತು ಶಾಸಕರು ಅವತ್ತು ಕೂಡ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಮನಸ್ಸಿಗೆ ತುಂಬಾ ನೋವಾಗಿದೆ. ನಾನು ಅದನ್ನ ಎಲ್ಲೂ ವಿರೋಧಿಸಕ್ ಬರಲ್ಲ, ವಿರೋಧಿಸಿಲ್ಲ.
ಯಾಕೆಂದ್ರೆ ನಾನು ವಿರೋಧಿಸಿದ್ರೆ ಉದ್ದೇಶಪೂರ್ವಕವಾಗಿ ವಿರೋಧಿಸಿದಂಗೆ ಆಗತ್ತೆ ಅಂತ. ಅವತ್ತು ಬ್ರಾಹ್ಮಣ ಸಮುದಾಯದ ಪರವಾಗಿ ನಾನು ಇದ್ದೀನಿ ಅಂತ ಶಾಸಕರು ಹೇಳಿಕೆ ಕೊಟ್ಟರು ಪತ್ರಿಕೆಯಲ್ಲಿ. ಸ್ವಾಮಿ, ನಿಮ್ಮ ಮನೆ ಬಾಗಿಲಿಗೆ ನಾವು ಅಷ್ಟು ಬಂದಿದ್ವಿ, ನಾವು ಹಂಗಾದ್ರೆ ನಿಮ್ಗೆ ಓಟ್ ಹಾಕಿದ್ವಿ, ನಮ್ಮನ್ನು ಕರೆದು ಕೇಳ್ಬೋದು, ಸೌಜನ್ಯಕ್ಕಾದ್ರೂ ಕರೆದು ಕೇಳ್ಬೋದು. ನಿನ್ನೆ ಯಾವುದೋ ಪ್ರೆಸ್ ಮೀಟ್ ಮಾಡುವಾಗ ಅವರು ಬೇರೆ ವಿಚಾರಗಳನ್ನು ಮಾತಾಡೋದು. ಮಾಸೂರು ಗ್ರಾಮದ ಮೆಳೆಯವರಿಗೆ ಗ್ರಾಮಸ್ಥರು ಸಂ ಬ್ರಾಹ್ಮಣ ಸಮುದಾಯದ ಮೇಲೆ ಹಲ್ಲೆ ಮಾಡಿದ್ದಾರೆ, ಅವರನ್ನ ಒದ್ದು ಒಳಗಾಕ್ಸಿದ್ವಿ ಅಂತ ಹೇಳಿದ್ದಾರೆ. ಬನ್ನಿ, ನಮ್ಮ ಊರಿಗೆ ಬನ್ನಿ, ಯಾರನ್ನ ಯಾರು ಒದ್ದು ಒಳಗೆ ಹಾಕ್ಸಿದಾರೋ ಏನ್ ಮಾಡಿದಾರೋ ನೀವು ಮತ್ತೆ ಕೇಳಿದ್ರೆ ಯಾರು ಕೇಳಿದ್ರು ನಮ್ಮ ಪಾತ್ರ ಏನಿಲ್ಲ, ನಮ್ಮ ಪಾತ್ರ ಏನಿಲ್ಲ ಅಂದ್ರಿ. ಇದು ಒದ್ದು ಒಳಗೆ ಹಾಕ್ಸಿದೀವಿ ಅಂತಂದ್ರಿ. ಅಲ್ಲೇನು ಹೊಡೆದಾಟ ಆಗಿಲ್ಲ, ಕೊಲೆ ಆಗಿಲ್ಲ, ಸುಲಿಗೆ ಆಗಿಲ್ಲ. ಒಂದು ಡಿ ಆರ್ ವ್ಯಾನ್ ಬರುತ್ತೆ, ಆಂಬ್ಯುಲೆನ್ಸ್ ಬರುತ್ತೆ, ಎಂಬತ್ತು ಜನ ಪೊಲೀಸರು ಬರ್ತಾರೆ, ನಿಮಗೆ ಮಾಹಿತಿ ಇಲ್ಲದೆ ಬರ್ತಾರ? ಹಂಗಾಗಿ ನಮಗೆ ಎಲ್ಲದೂ ನೋವಾಗಿದೆ. ಆ ಕಾರಣಕ್ಕಾಗಿ ನಾವು ಎಲ್ಲ ಚುನಾವಣೆ ಯಾರ ಮೇಲೂ ಬ್ಲೇಮ್ ಮಾಡಲ್ಲ. ನಾವು ಕಾನೂನು ಹೋರಾಟ ಮಾಡ್ತಾ ಇದ್ದೀವಿ. ಕಾನೂನು ಹೋರಾಟ ಅದು ತಾರ್ಕಿಕವಾದ ಅಂತ್ಯ ಕಾಣೋವರೆಗೂ ನಾವು ಯಾವುದೇ ಚುನಾವಣೆಗೆ ಯಾರನ್ನೂ ನಮ್ಮ ಊರಿನ ಒಳಗೆ ಬಿಡಲ್ಲ. ಯಾರನ್ನು, ಕಾಂಗ್ರೆಸ್ನವರು ಇರೋದು, ಬಿಜೆಪಿ ಇರೋರು, ಜೆ ಡಿ ಎಸ್ನವರು, ಯಾವ ಪ್ರತಿನಿಧಿಗಳು, ಯಾವ ರಾಜಕಾರಣಿಗಳು ಯಾರೂ ಬಂದಿಲ್ಲ ನಮ್ಮ ಜೊತೆಗೆ ಇದುವರೆಗೂ. ಒಂದು ತಾಲೂಕು ಆಫೀಸಿಗೆ ಹೋಗೋಣ ಅಂತ ನಮ್ಮ ಇಲ್ಲಿ ಏನು ಬಂದಿದೆ ಇವರನ್ನು ಬಿಟ್ಟು ನಮ್ಮ ನಾಯಕರುಗಳು ಯಾರೂ ಬಂದಿಲ್ಲ.
ಈಗ ಈಗ ಲಾಸ್ಟಲ್ಲಿ ಈ ತಾರ್ಕಿಕ ಅಂತ್ಯ ಕಾಣಲಿಲ್ಲ ಅಂದರೆ ನಿಮ್ಮ ಒಟ್ಟಾಗೆ ಊರಿನಿಂದ ಯಾವ ಥರ ನಿರ್ಣಯವನ್ನು ಕೈಗೊಳ್ತೀರಿ ಅಂತ ಒಟ್ಟಾರೆ ಊರಿನಿಗೆ ಈಗ ಬಂದಿರತಕ್ಕಂಥ ತೊಂಬತ್ತೆಂಟು ಮನೆಯವರು ಬಂದಿದ್ದೀರಿ ಅಂತ ಹೇಳ್ತೀರಿ.
ಹ್ಮ್ ನಾವು ನಾವು
ತೊಂಬತ್ತೆಂಟು ಮನೆಯವರು ಆರುನೂರ ಚಿಲ್ಲರೆ ಓಟ್ಗಳು, ನಾನ್ನೂರು ಚಿಲ್ಲರೆ ಓಟ್ಗಳಿದ್ದಾವೆ ಅಂತ ಹೇಳಿದ್ರಲ್ಲ, ಅದು ಏನು ಯಾವ ಥರ ನೀವು ಒಕ್ಕೊರಲಿಂದ ತೀರ್ಮಾನ ತಗೊಳ್ತೀರಿ ಅಂತ?
ಅಣ್ಣ ಬಂದೆ, ಒಂದು ಎರಡೇ ನಿಮಿಷ ಬಂದೆ ಅಣ್ಣ, ಬರ್ತಾ ಇದ್ದೆ, ಬಂದೆ ಇವಾಗ.
ಅಲ್ಲ, ನಾವೀಗ ನ್ಯಾಯಯುತವಾಗಿ ಹೊರಟಿರ್ತಕ್ಕಂಥವ್ರು. ನಾವು ಯಾವುದೇ ವೈಷಮ್ಯಕ್ಕೋಸ್ಕರವಾಗಿ, ಯಾವುದೇ ದರ್ಪಕ್ಕೋಸ್ಕರವಾಗಿ ನಾವು ಹೊರಟ ಹೊರಟ ಹೊರಟಿರ್ತಕ್ಕಂಥಲ್ಲ. ನಮ್ಮ ಮೆಳವರಿಗೆ ಗ್ರಾಮಕ್ಕೆ ತೊಂಬತ್ತೈದು ಮನೆಯವರಿಗೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವು ಹೊರಟಿದ್ದೀವಿ. ಹಾಗಾಗಿ ನ್ಯಾಯ ಸಿಗೋವರೆಗೂ ಸಹ ನಾವು ಹೋರಾಟ ಮಾಡ್ತೀವಿ. ಅಲ್ಲಿವರೆಗೂ ನಾವು.